ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಾ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 159. ಆಗಲೇ ಸಂಜೆ 3 ಗಂಟೆಯ ಸಮಯವಾಗಿತ್ತು. ಯಾವುದೋ ಫೈಲ್ ನೋಡುತ್ತಿದ್ದವನ ಫೋನ್ ರಿಂಗ್ ಅನಿಸಿತು. ಯಾರು ಎಂದು ನೋಡಿದರೆ ಸ್ಪಂದನ ಅವರು ಕರೆ ಮಾಡುತ್ತಿದ್ದರು. ಅದನ್ನು ನೋಡಿದವನೇ ಮಮ್ಮಿ ಎಂದುಕೊಳ್ಳುತ್ತಾ ಕರೆ ಸ್ವೀಕರಿಸಿ, ಹೇಳಿ ಮಮ್ಮಿ ಎಂದನು. ಧನು, ಬ್ಯುಸಿ ಇದ್ದೀಯಾ ಎಂದರು. ಇಲ್ಲ, ಹೇಳಿ ಮಮ್ಮಿ ಎಂದನು. ನಾನು ಇವತ್ತು ಸ್ಕೂಲಿನಿಂದ ಬರುವುದು ತಡ ಆಗುತ್ತದೆ, ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ. ಅಲ್ಲಿಯ ತನಕ ಪಾಪ ಶರದಿ ಸುಮ್ಮನೆ ಕೂರಬೇಕಾಗುತ್ತದೆ. ಮನೆಗೆ ಹೋಗುವಾಗ ಹಾಗೆ ಇಲ್ಲಿ ಬಂದು ಅವಳನ್ನು ಪಿಕ್ ಮಾಡಿಕೊಂಡು ಹೋಗು ಎಂದರು. ಸರಿ ಮಮ್ಮಿ, ಬರ್ತೀನಿ ಎಂದು ಸುಲಭವಾಗಿ ಹೇಳಿದ ಮಗನ ಮಾತು ಕೇಳಿದವರಿಗೆ ಆಶ್ಚರ್ಯವಾಗಿತ್ತು. ಇಲ್ಲ, ನನಗೆ ಕೆಲಸ ಇದೆ ಎಂದು ಹೇಳುತ್ತಾನೆ ಎನ್ನುವ ಯೋಚನೆಯಲ್ಲಿಯೇ ಅವನಿಗೆ ಕರೆ ಮಾಡಿದ್ದರು. ಆದರೆ ಅವನು ಸುಲಭವಾಗಿ ಬರ್ತೀನಿ ಎಂದು ಹೇಳಿದನು. ಕರೆ ತುಂಡರಿಸುತ್ತಿದ್ದ ಹಾಗೆ ಕೆಲಸದ ಮೇಲಿನ ಅವನ ಗಮನ ಹೋಯಿತು. ಶರದಿಯನ್ನು ನೆನೆದು ತುಟಿಯರಳಿಸಿದವನಿಗೆ ಅವಳನ್ನು ನೋಡುವ ತವಕ ಹೆಚ್ಚಾಯಿತು. ಮಾಡುತ್ತಿದ್ದ ಕೆಲಸವನ್ನು ಶ್ರೇಯ ಅವರಿಗೆ ವಹಿಸಿ ಅಲ್ಲಿಂದ ಹೊರಟು ಆಗಲೇ ಶಾಲೆಯ ಬಳಿಗೆ ಬಂದಿದ್ದನು. ಆಗಲೇ ಕೆಲವು ಮಕ್ಕಳು ಆಟದ ಮೈದಾನದಲ್ಲಿ ಆಡುತ್ತಿದ್ದರು. ಹಾಗೆ ಮಕ್ಕಳನ್ನು ನೋಡಿಕೊಂಡು ಬರುತ್ತಿದ್ದವನಿಗೆ ಹೊಸ ಟೀಚರ್ ಧೀರಜ್ ಜೊತೆ ನಗುತ್ತಾ ಮಾತನಾಡುತ್ತಾ ನಿಂತಿದ್ದ ಶರದಿ ಕಂಡಿದ್ದಳು. ಧೀರಜ್ ಚಿಕ್ಕ ಮಕ್ಕಳಿಗೆ ಕಬಡ್ಡಿ ಹೇಳಿಕೊಡುತ್ತಿದ್ದನು. ಆ ಸಮಯದಲ್ಲಿ ಶರದಿ ಕೂಡ ಅಲ್ಲಿಯೇ ನಿಂತು ಮಾತನಾಡುತ್ತಿದ್ದಳು. ಧೀರಜ್ ಒಂದು ರೀತಿ ಮೌನಿ, ಏಕಾಂಗಿ ಎಂದು ಹೇಳಬಹುದು. ಯಾರ ಜೊತೆಯೂ ಅಷ್ಟಾಗಿ ಬೆರೆಯುವವನಲ್ಲ. ತಾನಾಯ್ತು ತನ್ನ ಕೆಲಸ ಆಯಿತು ಎಂದು ಇರುವವನು. ಕೆಲಸಕ್ಕೆ ಸೇರಿದ ಇಷ್ಟು ದಿನದಲ್ಲಿ ಸಹ ಶಿಕ್ಷಕರ ಜೊತೆ ಅಗತ್ಯಕ್ಕಿಂತ ಹೆಚ್ಚಾಗಿ ಮಾತನಾಡಿದವನಲ್ಲ. ಅಲ್ಲಿ ಕೆಲಸ ಮಾಡುವವರ ಬಗ್ಗೆ ಹೆಚ್ಚೇನೂ ಗೊತ್ತಿಲ್ಲ ಅವನಿಗೆ. ಈಗಲೂ ಅವನಿಗೆ ಶರದಿಯ ಗಂಡ ಧನುಷ್ ಎಂಬುದು ಗೊತ್ತಿಲ್ಲ. ನಗುತ್ತಾ ಮಾತನಾಡುತ್ತಿದ್ದ ಹೆಂಡತಿಯ ಬಳಿಗೆ ಹೋಗಿ ನಿಂತವನು ಕೆಮ್ಮಿನ ಮೂಲಕ ತನ್ನ ಇರುವನ್ನು ತೋರಿಸಿದನು. ತನ್ನ ಬಳಿ ಬಂದು ನಿಂತಹ ಗಂಡನನ್ನು ನೋಡಿ ಆಶ್ಚರ್ಯವಾಗಿತ್ತು ಶರದಿಗೆ. ಅಷ್ಟಕ್ಕೂ ಸ್ಪಂದನ ಅವರು ಕರೆ ಮಾಡಿರುವುದು ಅವಳಿಗೆ ತಿಳಿದಿರಲಿಲ್ಲ. ಶರದಿ ಅವನನ್ನು ನೋಡಿ ಸುಮ್ಮನೆ ನಿಂತರೆ ಧೀರಜ್ ನಗುತ್ತಲೇ ಮಾತನಾಡಿಸಿದನು. ಎಷ್ಟೇ ಆದರೂ ಧನುಷ್ ಆ ಶಾಲೆಯ ಟ್ರಸ್ಟಿ, ಅವನಿಗೆ ನೀಡಬೇಕಾದಂತಹ ಗೌರವ ನೀಡಲೇಬೇಕು. ಧನುಷ್ ಕಬಡ್ಡಿ ಆಡುತ್ತಿದ್ದ ಮಕ್ಕಳನ್ನು ನೋಡುತ್ತಾ ನಿಂತರೆ ಶರದಿಯ ಜೊತೆ ಮಾತನ್ನು ಮುಂದುವರಿಸಿದನು ಧೀರಜ್. ಅಷ್ಟಕ್ಕೂ ಅವನು ಅಲ್ಲಿ ಮಕ್ಕಳ ಬಗ್ಗೆ ಅಷ್ಟೇ ಮಾತನಾಡುತ್ತಿದ್ದನು. ಶರದಿ ಮೇಡಮ್, ಆ ಮಗು ಚೆನ್ನಾಗಿ ಆಡುತ್ತದೆ, ಈ ಮಗು ಚೆನ್ನಾಗಿ ಓದುತ್ತದೆ, ಹೀಗೆ ಮಕ್ಕಳೆಡೆಗೆ ಕೈ ತೋರಿಸಿ ಶರದಿಯ ಜೊತೆ ಮಾತನಾಡುತ್ತಿದ್ದನು. ಪಕ್ಕದಲ್ಲಿ ನಿಂತಿದ್ದ ಗಂಡನನ್ನು ನೋಡಿ ಧೀರಜ್ ಜೊತೆ ಅದೇ ಖುಷಿಯಲ್ಲಿ ಮಾತನಾಡಲು ಆಗದೆ ಬಿಡಲು ಆಗದೆ ಇಬ್ಬದಿಗೆ ಸಿಲುಕಿದವಳು ಧೀರಜ್ ಮಾತಿಗೆ ಕಷ್ಟದಲ್ಲಿ ತುಟಿಯರಳಿಸುತ್ತಾ ಹಾ ಹ್ಞೂ ಎನ್ನುತ್ತಿದ್ದಳು ಅಷ್ಟೇ.
ಧನುಷ್ ಅಲ್ಲಿ ಬಂದು 10 ನಿಮಿಷವಾದರೂ ಶರದಿ ಅಲ್ಲಿಂದ ಹೊರಡುವ ಯಾವ ಲಕ್ಷಣ ಕಾಣಲಿಲ್ಲ. ತನ್ನ ಜೊತೆ ಯಾವಾಗಲೂ ಜಗಳ ಮಾಡುವವಳು ಅವನ ಜೊತೆ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡಿ ಸಹಜವಾದ ಅಸೂಯೆ ಭುಗಿಲೆದ್ದಿತು ಅವನಿಗೆ. ಅಸೂಯೆಗೆ ಇನ್ನೊಂದು ಹೆಸರು ಹೆಣ್ಣು ಎಂದು ಹೇಳುತ್ತಾರೆ. ಆದರೆ ಇಂದು ಧನುಷ್ ಮನದಲ್ಲಿ ಮೂಡಿತು. ಅವಳು ಧೀರಜ್ ಜೊತೆ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡಿ ಧನುಷ್ ಒಡಲಿಗೆ ಕೆಂಡ ಸುರಿದಂತಾಗಿತ್ತು. ಪ್ಯಾಂಟಿನ ಕಿಸೆಗೆ ಕೈತೂರಿ ಎದೆಯುಬ್ಬಿಸಿ ನಿಂತಿದ್ದವನ ನೋಟ ಆಡುತ್ತಿದ್ದ ಮಕ್ಕಳ ಕಡೆಗೆ ಇದ್ದರೆ ಅವನ ಕಿವಿ ಮಾತ್ರ ಇವರೆಡೆಗೆ ಇತ್ತು. ಅವನು ನೋಡುವ ತನಕ ನೋಡಿ ಇನ್ನು ಕಾಯುವ ತಾಳ್ಮೆ ಇಲ್ಲ ಎನ್ನುವಂತೆ, ಮಿಸಸ್ ಧನುಷ್ ಚಕ್ರವರ್ತಿ, ನಿಮ್ಮ ಮಾತು ಮುಗಿದಿದ್ದರೆ ಹೊರಡೋಣವಾ ಎಂದನು. ಅವನ ಮಾತು ಹೇಗಿತ್ತು ಎಂದರೆ ತಾಳಿ ಕಟ್ಟಿದ ಗಂಡನನ್ನೇ ಮರೆತಿದ್ದಾಳೆ ಎಂದು ಅದನ್ನು ಎಚ್ಚರಿಸಿದಂತಿತ್ತು. ಧೀರಜ್ಗಂತೂ ಆ ಗಂಭೀರವಾದ ಧ್ವನಿಯಲ್ಲಿ ಬಂದಂತಹ ಮಾತುಗಳನ್ನು ಕೇಳಿ ಆಶ್ಚರ್ಯವಾಗಿತ್ತು. ಶರದಿ ಧನುಷ್ ಹೆಂಡತಿ ಎನ್ನುವ ಸಣ್ಣ ಸುಳಿವು ಕೂಡ ಅವನಲ್ಲಿ ಇರಲಿಲ್ಲ. ಆ ಮಾತು ಕೇಳಿ ಅವಳ ಸಮೀಪ ನಿಂತಿದ್ದವನು ಎರಡು ಹೆಜ್ಜೆ ಪಕ್ಕಕ್ಕೆ ಇಟ್ಟು ಒಂದು ಬದಿಗೆ ಸರಿದು ನಿಂತನು. ಗಂಡನ ಧ್ವನಿ ಕೇಳಿಯೇ ತಾನು ಧೀರಜ್ ಜೊತೆ ಮಾತನಾಡುತ್ತಾ ನಿಂತಿರುವುದಕ್ಕೆ ಆಗಲೇ ಕೋಪ ಬಂದಿದೆ ಇವನಿಗೆ ಎಂದು ತಿಳಿದು ಹೋಗಿತ್ತು. ಆ ಪದ ಕೇಳಿದವಳಿಗೆ ಮನಸ್ಸು ಅಕ್ಕಿಯಂತೆ ಆರಿದಂತಾಯಿತು. ಧನುಷ್ನ ಸ್ಥಿತಿಯನ್ನು ನೋಡಿ ಒಳಗೊಳಗೆ ನಗತೊಡಗಿದಳು. ಆದರೂ ಅದನ್ನು ತೋರದೆ ತಲೆಯಾಡಿಸಿ ಮುಂದೆ ಹೆಜ್ಜೆ ಹಾಕಿದಳು. ಅವಳ ಹಿಂದೆ ಧನುಷ್ ಹೆಜ್ಜೆ ಹಾಕಿದನು. ಇಬ್ಬರು ಹೋದತ್ತಲೇ ನೋಡಿಕೊಂಡವನು made for each other couple ಎಂದು ಧೀರಜ್ ಸ್ವಗತ ನುಡಿದಿದ್ದನು. ಇಬ್ಬರು ಸ್ಪಂದನ ಚೇಂಬರ್ಗೆ ಬರುತ್ತಿದ್ದ ಹಾಗೆ, ಶರದಿ, ನೀನು ಧನು ಜೊತೆ ಹೋಗು, ನಾನು ಬರುವುದು ಸ್ವಲ್ಪ ತಡ ಆಗುತ್ತೆ ಎಂದವರು. ಅವರ ಮಾತಿಗೂ ತಲೆ ಆಡಿಸಿದವಳು ತನ್ನ ಬ್ಯಾಗು ಹಿಡಿದು ಹೊರಬಂದಳು. ಕಾರಿನಲ್ಲಿ ಕುಳಿತ ಇಬ್ಬರಲ್ಲಿಯೂ ಮಾತಿಲ್ಲ. ಆದರೆ ಶರದಿ ಮಾತ್ರ ಧನುಷ್ನ ಇಂದಿನ ವರ್ತನೆ ನೆನೆದು ಒಳಗೊಳಗೆ ನಗತೊಡಗಿದಳು. ಆದರೂ ಕೆಲವೊಮ್ಮೆ ತುಟಿ ಅರಳಿಸಿದ್ದು ಧನುಷ್ ಕಣ್ಣಿಗೆ ಬಿದ್ದಿತ್ತು. ಒಬ್ಬಳೇ ನಗುತ್ತಿರುವವಳನ್ನು ನೋಡಿದವನು, ಒಬ್ಬಳೇ ಯಾಕೆ ನಗುತ್ತಿದ್ದೀಯಾ ಹಾಗೆ? ನಕ್ಕರೆ ಹುಚ್ಚಿ ಎಂದುಕೊಳ್ಳುತ್ತಾರೆ ಎಂದನು ಅದೇ ಅಸಮಾಧಾನದಲ್ಲಿ. ಅವನು ಆಡಿದ ಮಾತಿಗೆ ಇವಳಿಗೇನು ಕೋಪ ಬರಲಿಲ್ಲ. ಏನೋ ನೆನಪಾಯಿತು, ಅದಕ್ಕೆ ನಗು ಬಂತು ಎಂದಳು ಸಹಜವಾಗಿ. ಅದೇನು ಹೇಳು, ನಾನು ನಗ್ತೀನಿ ಎಂದನು. ನಾನು ಹೇಳೋದನ್ನ ಕೇಳಿದ್ರೆ ನಗಲ್ಲ, ನನಗೆ ಬೈತೀಯ ಎಂದಳು. ನಾನು ನಗುತ್ತೀನೋ ಇಲ್ಲ ಬೈತೀನೋ ಎನ್ನುವುದು ನೀನು ಹೇಳುವ ವಿಷಯದ ಮೇಲೆ ನಿಂತಿರುತ್ತದೆ, ಅದೇನು ಹೇಳು ಎಂದನು. ನಿನ್ನಿಂದ ಬೈಸಿಕೊಳ್ಳುವುದು ನನಗೇನು ಹೊಸದಲ್ಲ, ಆದರೆ ಇವತ್ತಿನ ಹೊಸ ವಿಷಯ ಎಂದರೆ ನೀನು ಜಲಸ್ ಫೀಲ್ ಆಗಿದ್ದು ಎಂದು ಹೇಳುತ್ತಾ ಮತ್ತೊಮ್ಮೆ ನಕ್ಕಳು.
ಅವಳ ಮಾತು ಕೇಳಿ ಒಡನೆ ಕಾರಿನ ಬ್ರೇಕ್ ಒತ್ತಿದವನು ವಾಟ್ ಎಂದನು. ಹೌದು, ನಾನು ಧೀರಜ್ ಜೊತೆ ನಗುತ್ತಾ ಮಾತನಾಡುತ್ತಿದ್ದುದು ನಿನಗೆ ಜಲಸ್ ಆಗಿದೆ ಎಂದು ನನಗೆ ಗೊತ್ತು ಎಂದಳು. ಇಡಿಯಟ್, ನೀನು ಅವನ ಜೊತೆ ನಗುತ್ತಾ ಮಾತನಾಡಿದರೆ ನನಗೇನು, ನಾನ್ಯಾಕೆ ಜಲಸ್ ಆಗಲಿ, ಎಲ್ಲ ನಿನ್ನ ಭ್ರಮೆ ಎಂದನು ಕೋಪದಲ್ಲಿ. ಮತ್ತೆ ನನ್ನನ್ನು ಯಾಕೆ ಆ ರೀತಿ ಕರೆದದ್ದು ಎಂದಳು. ಯಾವ ರೀತಿ ಕರೆದೆ? ಆಗಲೇ ಅವನು ಹೇಗೆ ಕರೆದ ಎನ್ನುವುದೇ ಮರೆತು ಹೋಗಿದೆ ಅವನಿಗೆ. ಮಿಸಸ್ ಧನುಷ್ ಚಕ್ರವರ್ತಿ ಅಂತ ಕರೆದೆಯಲ್ಲ, ನೀನು ನನ್ನನ್ನು ಯಾವತ್ತೂ ಆ ರೀತಿ ಕರೆದಿಲ್ಲ ಎಂದಳು. ಅವಳ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಮೌನವಾದವನು ಕಾರನ್ನು ಚಾಲು ಮಾಡಿದನು. ಕಾರು ಸ್ವಲ್ಪ ದೂರ ಕ್ರಮಿಸುತ್ತಿದ್ದ ಹಾಗೆ ಕಾಫಿ ಎಂದನು. ಅವನ ಮಾತು ಕೇಳಿ ಅವನೆಡೆಗೆ ಆಶ್ಚರ್ಯದ ನೋಟ ಬೀರಿದಳು. ಮದುವೆಯಾದಾಗಿನಿಂದ ಒಂದು ದಿನವೂ ಕಾಫಿಗೆ ಕರೆದುಕೊಂಡು ಹೋಗದವನು ಇಂದು ಅವನಾಗೆ ಕಾಫಿ ಎನ್ನುತ್ತಿದ್ದಾನೆ. ಇವಳು ಕೂಡ ಹ್ಞೂ ಎಂದಳು. ಅಲ್ಲೇ ರಸ್ತೆ ಬದಿಯಲ್ಲಿ ಇದ್ದಂತಹ ಒಂದು ದೊಡ್ಡ ಕಾಫಿ ಶಾಪ್ ಮುಂದೆ ಕಾರು ನಿಲ್ಲಿಸಿದನು. ಕಾರಿನಿಂದ ಇಳಿದು ಇಬ್ಬರು ಒಳ ಹೋಗುವಾಗ, ಹೇ ಧನುಷ್, what a surprise ಎಂದು ಹೇಳುತ್ತಾ ಅವನ ಬಳಿಗೆ ಬಂದು ಏಕಾಏಕಿ ಅವನನ್ನು ತಬ್ಬಿದಳು ನಿಶಾ. ಶರದಿಯ ಮುಂದೆ ಅವಳು ತಬ್ಬುತ್ತಿದ್ದ ಹಾಗೆ ಧನುಷ್ಗೆ ಇರಿಸು ಮುರಿಸಾದಂತಾಯಿತು. ಅವಳಿಂದ ನಯವಾಗಿ ಬಿಡಿಸಿಕೊಂಡು ಹಿಂದೆ ಸರಿದವನು, ಕಾಫಿ ಕುಡಿಯೋಣ ಎಂದು ಬಂದ್ವಿ ಎಂದವನು ಶರದಿ ತಿರುಗಿ, ಶೀಸ್ my wife Sharadi ಎಂದನು. ಅವಳಿಗೆ ತೋರಿಕೆಯ ನಗು ಬೀರಿದವಳು ಹಾಯ್ ಎಂದಿದ್ದಳು. ಶರದಿ ಕೂಡ ಹಲೋ ಎಂದಳು. ಶರದಿಗೆ ನಿಶಾ ಯಾರು ಎಂದು ಮೊದಲೇ ತಿಳಿದಿದ್ದರಿಂದ ಅಷ್ಟೇನೂ ಆಶ್ಚರ್ಯವಾಗಲಿಲ್ಲ. ನಾನು ಕೂಡ ಕಾಫಿ ಕುಡಿಯಲು ಬಂದೆ, I can join you ಎಂದಳು. ಹೇ ಕಮಾನ್ ಎಂದವನು ಹೆಂಡತಿಯೆಡೆಗೆ ತಿರುಗಿ ಶರದಿ ಬಾ ಎಂದು ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದನು. ಅವನು ಶರದಿಯ ಕೈ ಹಿಡಿದು ನಡೆಯುತ್ತಿದ್ದರೆ ಇವಳ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗಿತ್ತು. ಇವಳಿಗೆ ಕಾಫಿ ಕುಡಿಯಲು ಬೇರೆ ಯಾವ ಜಾಗವೂ ಇರಲಿಲ್ಲವ? ಗಂಡ ಹೆಂಡತಿ ಜೊತೆಯಲ್ಲಿದ್ದಾರೆ, ಹೋಗಬಾರದು ಎನ್ನುವ ಕಾಮನ್ ಸೆನ್ಸ್ ಕೂಡ ಇಲ್ಲದೆ ನಾನು ಬರಬಹುದಾ ಎಂದು ಬೇರೆ ಕೇಳುತ್ತಿದ್ದಾಳೆ ಎಂದು ಮನದಲ್ಲಿಯೇ ಬೈದುಕೊಂಡಿದ್ದಳು ಶರದಿ. ಮಧ್ಯದಲ್ಲಿ ಟೇಬಲ್ ಇರಿಸಿದರೆ ನಾಲ್ಕು ದಿಕ್ಕಿಗೂ ನಾಲ್ಕು ಚೇರ್ಗಳನ್ನು ಇಡಲಾಗಿತ್ತು. ಧನುಷ್ ಮೊದಲು ಕುರ್ಚಿಯ ಮೇಲೆ ಕುಳಿತರೆ ಅವನ ಒಂದು ಬದಿಗೆ ಶರದಿ ಕುಳಿತಳು. ಶರದಿಗೆ ನೇರವಾಗಿ ನಿಶಾ ಕುಳಿತಿದ್ದಳು. ಧನುಷ್, ನನಗೆ ನಿನ್ನ ಹೆಂಡತಿಯನ್ನು ಪರಿಚಯ ಮಾಡಿಕೊಟ್ಟೆ, ಆದರೆ ಅವಳಿಗೆ ನಾನು ಯಾರು ಎಂದು ಪರಿಚಯ ಮಾಡಿಕೊಳ್ಳಲೇ ಇಲ್ಲವಲ್ಲ ಎಂದಳು. ಹೋ ಸಾರಿ ಎಂದವನು, ಶರದಿ ಇವಳು ನನ್ನ ಫ್ರೆಂಡ್ ನಿಶಾ ಎಂದು ಧನುಷ್ ಹೇಳುತ್ತಿದ್ದ ಹಾಗೆ, ಅಷ್ಟೇ ಅಲ್ಲ, Nisha Rao, Rao conventions owner Anand Rao ಅವರ ಒಬ್ಬಳೇ ಮಗಳು ಎಂದಳು. ಅಲ್ಲಿ ಅವಳು ಪರಿಚಯ ಮಾಡಿಕೊಂಡಿದ್ದಕ್ಕಿಂತ ತನ್ನ ಪ್ರೆಸ್ಟೀಜನ್ನು ತೋರಿಸಿದಂತೆ ಇತ್ತು. ಅವಳ ಆ ಮಾತಿಗೆ ಶರದಿಯದು ಮುಗುಳು ನಗೆಯಷ್ಟೇ ಉತ್ತರ.
ಧನುಷ್ ವೇಟರ್ನನ್ನು ಕರೆದು 3 ಕಾಫಿ ಆರ್ಡರ್ ಮಾಡುತ್ತಿದ್ದ ಹಾಗೆ, ನೋ ಧನುಷ್, ನನಗೆ ಕ್ಯಾಪಚಿನೋ ಬೇಕು ಎಂದಳು. ಧನುಷ್ಗೆ ಅದೇನೆನಿಸಿತೋ ಏನೋ, ಶರದಿ, ನಿನಗೆ ಏನು ಬೇಕು ಎಂದನು. ನಾರ್ಮಲ್ ಕಾಫಿ ಸಾಕು ಎಂದಳು. ಒಂದು ಕ್ಯಾಪಚಿನೋ, ನಾರ್ಮಲ್ 2 ಕಾಫಿ ಆರ್ಡರ್ ಮಾಡಿದ್ದನು. ಶರದಿ, ಅಲ್ಲಿಗೆ ಯಾವ ಡ್ರೆಸ್ ಕೋಡ್ ಹಾಕಿಕೊಂಡು ಬರಬೇಕು ಎನ್ನುವುದು ತಿಳಿಯುವುದಿಲ್ಲವೇ? ನಿನಗೆ ಹಾಗೇನಾದರೂ ಗೊತ್ತಿಲ್ಲ ಎಂದರೆ ನನ್ನನ್ನು ಕೇಳು, ನಾನು ಹೇಳಿಕೊಡುತ್ತೇನೆ. ನೋಡು, ಇಲ್ಲಿಗೆ ಸ್ಯಾರಿ ಹಾಕಿಕೊಂಡು ಬಂದಿದ್ದೀಯಾ, ಎಲ್ಲರೂ ನಿನ್ನನ್ನೇ ನೋಡಿ ನಗುತ್ತಿದ್ದಾರೆ ಎಂದಳು ಬೇಕೆಂದೇ. ಅವಳು ಶಾಲೆಯಿಂದ ನೇರವಾಗಿ ಇಲ್ಲಿಗೆ ಬಂದಿದ್ದಾಳೆ ಎನ್ನುವುದು ನಿಶಾಳಿಗೆ ತಿಳಿದಿಲ್ಲ. ಅವಳ ಒಂದೊಂದು ಮಾತು ಕೇಳಿ ಕೋಪ ತಾರಕಕ್ಕೇರುತ್ತಿತ್ತು. ಅದೇ ಕೋಪದಲ್ಲಿ ಧನುಷ್ ಕಡೆಗೆ ನೋಡಿದಳು. ಅವಳ ಕೋಪವನ್ನು ಅರ್ಥೈಸಿಕೊಂಡವನು, ಇಲ್ಲ ನಿಶಾ, ನಾವು ಸ್ಕೂಲಿಂದ ಡೈರೆಕ್ಟಾಗಿ ಬಂದದ್ದು, ಹಾಗಾಗಿ ಡ್ರೆಸ್ ಚೇಂಜ್ ಮಾಡಲು ಆಗಲಿಲ್ಲ ಎಂದನು. ಅವನಿಗೆ ಹೆಂಡತಿಯ ಮೇಲೆ ಅಸಮಾಧಾನ ಉಂಟು ಮಾಡಲು ಆಡಿದ ಮಾತು ಅದು. ಆದರೆ ಹೆಂಡತಿಯನ್ನು ವಹಿಸಿಕೊಂಡು ಮಾತನಾಡಿದವನನ್ನು ನೋಡಿ ಇವಳಿಗೆ ಅಸಮಾಧಾನ ಉಂಟಾಯಿತು. ಇಷ್ಟಾದರೂ ಸುಮ್ಮನಾಗದವಳು ಧನುಷ್ನನ್ನು ಬೇಕೆಂದು ಮಾತಿಗೆಳೆಯುತ್ತಾ ಅವನ ಮೇಲಿನ ಕಣ್ಣು ಕೀಳದೆ ಅವನ ಜೊತೆ ಮಾತನಾಡುತ್ತಾ ಉಳಿದಳು. ಅದೇಕೋ ಶರದಿಗೆ ನಿಶಾ ಧನುಷ್ನನ್ನು ಆ ರೀತಿ ನೋಡುವುದು ಇಷ್ಟವಾಗಲಿಲ್ಲ. ಅವಳ ಮನದಲ್ಲೂ ಕೂಡ ಅಸಮಾಧಾನ ಉದ್ಭವವಾಗಿತ್ತು. ಆರ್ಡರ್ ಮಾಡಿದ ಕಾಫಿ ಬಂದ ಕೂಡಲೇ ನಿಶಾ ಧನುಷ್ ಇಬ್ಬರು ಕಾಫಿ ಕುಡಿಯಲು ಶುರು ಮಾಡಿದರು. ಆದರೆ ಕಾಫಿಯನ್ನು ಕೈಯಲ್ಲಿ ಹಿಡಿದು ಯೋಚನೆ ಮಾಡುತ್ತಿದ್ದವಳ ತಲೆಯಲ್ಲಿ ತುಂಟ ಆಲೋಚನೆ ಓಡಿತು. ನಿಶಾ ಅವಳ ಸೀರೆ ಬಗ್ಗೆ ಮಾತನಾಡಿದ್ದು ಹೇಗೋ ಸಹಿಸುತ್ತಾಳೆ, ಆದರೆ ಧನುಷ್ನನ್ನು ಆ ನೋಟದಲ್ಲಿ ನೋಡುವುದನ್ನು ಅವಳು ಸಹಿಸುವುದಿಲ್ಲ. ನಾನೇ ನನ್ನ ಗಂಡನನ್ನು ಒಂದು ದಿನವೂ ಆ ರೀತಿ ನೋಡಿಲ್ಲ, ಇವಳು ಹೇಗೆ ನೋಡುತ್ತಾ ಇದ್ದಾಳೆ ಎಂದುಕೊಂಡಿದ್ದಳು. ಇಷ್ಟರವರೆಗೆ ಧನುಷ್ಗೆ ಅಸೂಯೆ ಎಂದು ಹೇಳುತ್ತಿದ್ದವಳು ಈಗ ಅವಳ ಒಡಲಿನಲ್ಲಿಯೇ ಅಸೂಯೆ ಭುಗಿಲೆದ್ದಿತು. ಶರದಿ ಕಾಫಿಯನ್ನು ಹಿಡಿದು ಕುಡಿಯದೆ ಸುಮ್ಮನೆ ಕುಳಿತಿರುವುದನ್ನು ನೋಡಿದವನು, ಶರದಿ, ಯಾಕೆ ಕಾಫಿ ಕುಡಿ ಎಂದನು. ಧನು, ಕಾಫಿ ಸ್ವಲ್ಪ ಬಿಸಿ ಕಡಿಮೆ ಇದೆ, ನಾನು ಹೋಗಿ ಬೇರೆ ಕಾಫಿ ತೆಗೆದುಕೊಂಡು ಬರ್ತೀನಿ ಎಂದು ಮೇಲೆದ್ದವಳು ಇನ್ನೊಂದು ಬದಿಯಲ್ಲಿ ಇದ್ದಂತಹ ಖಾಲಿ ಕುರ್ಚಿಗೆ ತಾನೇ ಬೇಕೆಂದು ಎಡವಿ ಕೈಯಲ್ಲಿದ್ದ ಕಾಫಿಯನ್ನು ನಿಶಾ ಕುಳಿತಿದ್ದಂತಹ ಕಡೆ ಟೇಬಲ್ ಮೇಲೆ ಚೆಲ್ಲಿದಳು. ಚೆಲ್ಲಿದ ಕಾಫಿ ಪೂರ್ತಿಯಾಗಿ ನಿಶಾ ಬಟ್ಟೆಗೆ ಜಾರಿತು. ಮುಂದುವರೆಯುವುದು. ನಿಶಾ ರಿಯಾಕ್ಷನ್ ಹೇಗಿರಬಹುದು ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.